ಮಾತಾಡ್ತಾರೆ ಏನ್ ಇವನ ಗಂಡ ಥೂ ಏನ್ ಹಿಂಗಿದೆ ನೋಡ್ಲೆ ಗುಂಗುರು ಕೂದ್ಲು ಕರ್ರಿಗೆ ಮಮ್ಮಿ ನನ್ಗೆ ಈ ಬೇಡ ನೋಡಿ ನಾನು ತುಂಬಾ ಒಳ್ಳೆ ಎಜುಕೇಶನ್ ಮಾಡಿದ್ರು ನಾನು ತುಂಬಾ ಓದ್ಕೊಂಡಿದ್ದೀನಿ ಮಮ್ಮಿ ನನ್ಗೆ ಈ ತರ ಎಲ್ಲ ಕರ್ರಿಗಿರೋ ಹುಡುಗ ಬೇಡ ನಂಗೆ ಏನಿದ್ರು ಬೆಳ್ಳಿಗೆ ಇರಬೇಕು ಕೊಬ್ಬರಿ ತರ ತಿನ್ನೋ ಕೊಬ್ಬರಿ ಇದು ನಾರ್ಮಲ್ ನಮ್ ಬೆಂಗ್ಳೂರ್ ಅವ್ರು ಮಾತಾಡೋದು ಕೊಬ್ರಿ ತಿನ್ಬೇಕಾ ನಾನು ಇಲ್ಲಿ ತರ್ಲಿ ಸ್ವಲ್ಪ ಒಂಚೂರು ನಮ್ ಹಾಸನ ಚಂದ್ರಪಟ್ಟಣ ಆ ಕಡೆ ಹೋದ್ರೆ ಅವ್ರು ಹೆಂಗ್ ಮಾತಾಡ್ತಾರೆ ಅಯ್ಯೋ ಇದು ಗಣಸ ನೋಡಕೊಳಯ್ಯ ಅಪ್ಪ ನಮ್ಮ ಮಗ ಇದ್ದಂಗ ಅವನಲ್ಲ ಇದನ್ನ ಯಾರು ಮದ್ವೆ ಐತಾರೆ ಒಳ್ಳೆ ಕರ್ರಿಗೆ ಆ ಗುಂಗುರ್ ಕೂದ್ಲು ಅಲ್ಲಿ ಬಿಡಿಸ್ಕೊಂಡ್ ಕೂತ್ಕಲ್ಲ ಮದ್ವೆ ನಾನು ಹೆಂಗ ನನ್ನ ತಲೆ ಯಾರ ಸ್ನಾನ ಮಾಡ್ತಾರೆ ಇಲ್ವಾ ಉಜ್ಕತಾರ ಅಯ್ಯೋ ತಲೆ ಹೆಂಗ ಅನ್ನ ಕೊರಕ್ಕೆ ಸಿಗಾಕತ್ತದೆ ಅದೇನ್ ಮುಸ್ಡಿಯೋನ ಏನೋ ಒಳ್ಳೆ ತೋ ಕೆಪ್ಪೊಳ ಮಗ ಇದ್ದಾಗ ಅವ್ರ ನಾನ್ ಬೇಡ ಇದೊಂದ್ ಸ್ವಲ್ಪ ನಂಗೆ ಗೊತ್ತು ನೀನೇನೋ ಹೊಡೆದಿದ್ರು ಹೋಗ್ಬೇಕ ನೋಡಿ ಆಯ್ತಾ ಇಲ್ಲಿ ನಾನು ನೀನು ಫ್ರೆಂಡ್ಸ್ ಕುದ್ರು ನೀವ್ ಬಂದ್ರು ಸ್ವಲ್ಪ ನಮ್ಮ ಉತ್ತರ ಕರ್ನಾಟಕದವನು ಯಾರ ಹಿರದಾರ ಯಪ್ಪ ನಿನ್ನ ಎಷ್ಟು ಚಂದ ಇರದಾರ್ ಪುಣ್ಯತ್ನ ನಂಗ್ ಹಂಗ ಗಡಿಗೆ ಇದ್ದಂಗೆ ಕರೆ ಮಡಿ ಕೇಳ್ಯ್ ಹೇಳ ಮಸಡಿಗೆ ನೋಡಿ ಹುಷ್ಯಾನ್ ಆ ಕುದ್ಲಾ ಏನು ಆದ್ರ ಆ ಏನು ಇದ್ರ ಹುಡುಗನ ಸ್ವಲ್ಪ ನಮ್ಮ ಮಂಗ್ಳೂರ್ ಸೈಡ್ ಅವ್ರು ಏನಾದ್ರು ನೋಡಿದ್ರೆ ಅವ್ರು ತರ ಮಾತಾಡ್ತಾರೆ ಇದೇ ಇದೊಂದು ಕಣಸ ಮಾರೆ ಶೀ ಅದೊಂದು ಕಲ್ಲರ ಇವೇ ನಮ್ಮ ಕಡೆ ಉಂಟಲ್ಲ ಜೋರು ಕಲರ್ ಇರ್ತಾರೆ ಇವ್ ನೋಡ್ಲಿಕ್ಕೆ ಅಡಿಮೆ ಬೇಗ ತರ್ಕೋುದು ಚೆನ್ನಾಗಿಲ್ಲ ನಮ್ಮ ರವಿ ಒನ ಒ ನೀ ಹೊಟ್ಟೆ ಇದ್ರು ಸಹ ಎಷ್ಟು ಚಂದ ಕಾಣ್ತಾರೆ ಅಲ್ಲ ಅವರು ಈ ಮಾರೆ ಒಂದು ಮಡಿಕೆ ಇದ್ದಾಗ ಇದ್ದ ನೀವ ನೀವನಲ್ಲಿ ಯಾರಾದ್ರಲ್ಲ ಅವು ಮಾಡುದುಂಟ ಸರ್ ಹೇಳಿ ಇವೆ ನೀ ಜಾಕೆಟ್ ಒಂದು ನಿಮಿಷ ಅವರಿಗೆ ಕೊಟ್ಟು ನೋಡಿ ಜಾಕ್ ಕಾಣುದೇ ಇಲ್ಲ ಸ್ಟೇಜ್ ಮೇಲೆ ಛೇ ನನ್ ಮಂಡೆ ಬೆಚ್ಚ ಮಾಡ್ಬೇಡ ಆಯ್ತಾ ಮತ್ತೆ ನಿಂದ ತೆಗೆದು ಕೊಡ್ತೀರಿ ಕೆಪ್ಪೆ ಅನ್ನೋದು ಗೊತ್ತಿಲ್ಲ ಅಲ್ಲಿ ಹೋಗಿ ಕೂರಂತೆ ಬಂದು ಬಿಡುದೇ ಮರೆಯೇದಿಲ್ಲ ಜನರಿಗೊಂದು ಸ್ವಲ್ಪ ನಮ್ ಕರ್ನಾಟಕ ಬಿಟ್ಟು ಒಂಚೂರು ಆಚೆ ಕಡೆ ಹೋದ್ರೆ ನಮ್ ಕಡೆ ಆಕ್ಚುಲಿ ಬೆಂಗಳೂರಲ್ಲಿ ಶಿವಾಜಿನಗರಲ್ಲಿ ಮುಸ್ಲಿಮ್ಸ್ ಅವರು ಮಾತಾಡ್ತಾರೆ ಸಕ್ಕದ ಮಾತಾಡ್ತಾರೆ ಕನ್ನಡನ ಅನ್ಯತಾ ಭಾವಿಸ್ಬಾರ್ದು ಜಸ್ಟ್ ನಾ ನಮ್ ಕಡೆ ಶಿವಾಜಿನಗರೇ ಸ್ಪೆಷಲ್ ಏನು ಸ್ಪೆಷಲ್ ಲವ್ ಇದೆ ಅಲ್ಲಿ ಯಾಕೆ ಅಂತಂದ್ರೆ ಅಲ್ಲಿ ಬಿರಿಯಾನಿಗಳು ಅಷ್ಟೇ ಫೇಮಸ್ ಊಟನೂ ಅಷ್ಟೇ ಫೇಮಸ್ ಆಗಿರುತ್ತೆ ಬಟ್ ಅಲ್ಲಿ ಜನರ ಜೊತೆಗೆ ನೀವು ವ್ಯಾಪಾರ ಮಾಡ್ಬೇಕು ಸಕ್ಕದಾಗಿರುತ್ತೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಅವರು ಬಟ್ ಅವರ ಕನ್ನಡದ ಅಭಿಮಾನನೂ ಅಷ್ಟೇ ಚೆನ್ನಾಗಿದೆ ಕನ್ನಡ ರಾಜ್ಯೋತ್ಸವನ ಶಿವಾಜಿನಗರಲ್ಲಿ ಎಲ್ಲ ಹಬ್ಬನ ಆಚರಿಸ್ತಾರೆ ನಾವು ರಂಜಾನ್ ಆಚರಿಸ್ತೀವಿ ಕ್ರಿಸ್ಮಸ್ ಆಚರಿಸ್ತೀವಿ ದೀಪಾವಳಿ ಆಚರಿಸ್ತೀವಿ ಗಣೇಶ ಹಬ್ಬ ಆಚರಿಸ್ತೀವಿ ಯಾವತ್ತಿಗೂ ಬೆಂಗಳೂರಲ್ಲಿ ಇದರೋ ಗಣೇಶ ಹಬ್ಬ ಆದಾಗ ಗಲಾಟೆ ಆಗಿದ್ರೆ ನಾವ್ ಯಾವತ್ತೂ ನೋಡೇ ಇಲ್ಲ ಇನ್ನೂ ಒಂದ್ ಪಕ್ಷ ಸ್ವಲ್ಪ ಬೇರೆ ಬೇರೆ ಊರಲ್ಲಿ ಏನೋ ಅದಾಯ್ತು ಇದಾಯ್ತು ಹಂಗೋದ್ರು ಹಿಂಗಾದ ಹೋದ್ರು ಅಂತ ಹೇಳ್ಬೋದನ ಬಟ್ ಬೆಂಗಳೂರಲ್ಲಿ ಅಷ್ಟು ಸಕ್ಕತ್ತಾಗಿ ನಾವು ಎಲ್ಲ ಮಧ್ಯ ಯಾವುದೇ ಜಾತಿ ಧರ್ಮಗಳು ಇಲ್ಲದೆ ಅಷ್ಟು ಖುಷಿಯಿಂದ ಎಲ್ಲಾ ಹಬ್ಬವನ್ನ ಆಚರಿಸ್ತೀವಿ ಸೊ ನಮ್ ಶಿವಾಜಿನಗರ್ಗೆ ಹೋದ್ರೆ ಅವ್ರ ಒಂದ್ರೆ ಸಖತ್ ಕನ್ನಡ ಮಾತಾಡ್ತಾರೆ ಬಾಂದ್ರೆ ಬಚ್ಚಾಗದ್ ನಮ್ದು ಹಬ್ಬಗೆ ಹೇಳ್ದ ನಾನು ಇದಕ್ಕೆ ರಂಜಾನ್ ನಲ್ಲಿ ಒಂದು ಬಿರಿಯಾನಿ ಮಾಡಕ್ಕೆ ಬರೋದಿಲ್ಲ ಇದಕ್ಕೆ ಒಂದು ಖುಷಿಯಾಗೆ ಮಾಡಕ್ಕೆ ಬರೋದಿಲ್ಲ ನಮ್ದು ಯಾಕೆ ಸ್ವಾಮಿ ಮದ್ವೆ ಆಗ್ಬೇಕು ನೋಡಕ್ಕೆ ಒಳ್ಳೆ ಕರಿ ಬಕ್ರಿಗೆ ಇದೆ ಇದೆ ನಮ್ದು ಈ ಟೈಮ್ ನಲ್ಲಿ ಬಲಿಗೆ ಕೊಡಗಿಲ್ಲ ಅತಿ ಎಷ್ಟು ಚೆನ್ನಾಗಿ ಇರ್ತದೆ ಬೆಳಿಗ್ಗೆ ಇದು ಹೆಂಗೆ ಇದೆ ನೋಡಿ ಕರಿಗೆ ನಮ್ದು ಬೇಡ ಸ್ವಾಮಿ ಅಯ್ಯೋ ನಮ್ದು ಅಬ್ಬಾಗ ನಾಲ್ಕು ನಾಲ್ಕು ಮಕ್ಕಳು ಇದಾರೆ ಗೊತ್ತು ನೋಡಿ ಯಾವಂದು ನೆಕ್ಸ್ಟ್ ಸ್ವಲ್ಪ ಕರ್ನಾಟಕ ಬಿಟ್ಟು ಹೊರಗಡೆ ಹೋದ್ರೆ ನಮ್ ತಮಿಳಿ ತುಂಬಾ ಚೆನ್ನಾಗಿ ಕನ್ನಡ ಮಾತಾಡ್ತಾರೆ ಅವ್ರ ಹೇಗೆ ಮಾತಾಡಬಾರ್ದು ಬಂದಿರೋದೇ ಜಾಸ್ತಿ நன் மட்டு இன்னு சாமுண்டி அணு மரத்து அவன வியாவே நீனா குடிரி நீனாத மாத்தாட் நன்க அது எல்லாம் ஏன சிம்பல் மேட்ரித்தா அது ஏன்கொத்தாக நோட்ல அலி வியாவர்சன